ಅಂಗನವಾಡಿ ಕಾರ್ಯಕರ್ತರು ಮಾನಸಿಕ ಒತ್ತಡದಲ್ಲಿದ್ದಾರೆ, ಇದೆಲ್ಲದೂ ಹೌದು. ಆದ್ರೆ ನೀವು ಮೊಬೈಲ್ ಬೇಕು, ಆದ್ರೆ ನೀವು ಹೋರಾಟ ಮಾಡೋದು ಇನ್ನೂ ನಿಲ್ಸಿಲ್ಲ, ಹೋರಾಟ ಮಾಡ್ತಾ ಇದ್ದೀರಿ. ಆದ್ರೆ ಇನ್ನೂ ಅದು ಪೂರ್ತಿ ಪ್ರಮಾಣದಲ್ಲಿ ಯಶಸ್ವಿ ಆಗ್ಲಿಲ್ಲ ಅನ್ನುವಂಥದ್ದು ನಮ್ಗೆ ಗೊತ್ತಿದೆ. ನಿಮ್ಗೆ ಅನ್ಸಿರ್ಬೋದು, DINAKAR SHETTY ಬೇರೆ ಎಲ್ಲ ವಿಷಯದಲ್ಲಿ ಅಧಿವೇಶನದಲ್ಲಿ ಪ್ರಸ್ತಾಪ ಮಾಡ್ತಾನೆ, ನಮ್ಮ ವಿಷಯ ಯಾಕೆ ಪ್ರಸ್ತಾಪ ಮಾಡೋದಿಲ್ಲ ಅನ್ನುವಂಥದ್ದು ನಿಮ್ ತಲೆಯಲ್ಲಿ ಇದೆ. ಆದ್ರೆ ಅಲ್ಲಿ ಏನ್ ಸಿಸ್ಟಮ್ ಇದೆ ಅಂತ ಹೇಳಿದ್ರೆ, ನಾವು ಅಧಿವೇಶನ ಪ್ರಾರಂಭ ಆಗ್ತಾ ಇದೆ ಅಂತ ಹೇಳಿದವಾಗ ಒಂದು ತಿಂಗಳಕ್ಕಿಂತ ಮುಂಚೆ ಯಾವ್ಯಾವ ವಿಷಯದ ಮೇಲೆ ಮಾತಾಡ್ಬೇಕು ಅನ್ನುವಂಥದ್ದನ್ನ ನಾವು ಅಲ್ಲಿ ಕೊಡ್ಬೇಕಾಗ್ತದೆ. ಅದೇನ್ ಮಾಡ್ತಾರೆ ಅವರು, ಲಾಟ್ರಿ ಸಿಸ್ಟಮ್ ಮೇಲೆ ತೆಗಿತಾರೆ. ಆ ಲಾಟ್ರಿಯಲ್ಲಿ ನಿಮ್ಮ ವಿಷಯ ಬಂದ್ರೆ ನಮ್ಗಲ್ಲಿ ಮಾತನಾಡ್ಲಿಕ್ಕೆ ಅವಕಾಶ ಆಗ್ತದೆ. ನನ್ಗೆ ಎರಡು ಸಾರಿ ಏನಾಯ್ತು, ನಿಮ್ಮ ವಿಷಯ ಮಾತಾಡ್ಲಿಕ್ಕೆ ನಮ್ಗೆ ಅವಕಾಶ ಸಿಗ್ಲಿಲ್ಲ. ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಬಗ್ಗೆ ಮಾತಾಡಿದೆ, ಪಂಪ್ ಸ್ಟೋರೇಜ್ ಬಗ್ಗೆ ಮಾತಾಡಿದೆ, ಬೇರೆ ಬೇರೆ ವಿಷಯಗಳನ್ನೆಲ್ಲ ಮಾತಾಡಿದೆ. ನಮ್ಮ ಜಿಲ್ಲೆಯ ಸಮಸ್ಯೆ, ಬಹಳಷ್ಟು ಸಮಸ್ಯೆಗಳ ಬಗ್ಗೆ ನಾನು ಅಧಿವೇಶನದಲ್ಲಿ ಪ್ರಸ್ತಾಪವನ್ನ ಮಾಡಿದ್ದು ಬಹುಶಃ ನೀವೆಲ್ಲ ನೋಡಿದ್ರಿ. ಆದ್ರೆ ಮುಂದಿನ ಸಾರಿ 100ಕ್ಕೆ 100ರಷ್ಟು ನಿಮ್ಮ ವಿಷಯವನ್ನ ಪ್ರಸ್ತಾಪ ಮಾಡಿ ನಮ್ಮ ಕೆಲವಷ್ಟು ಶಾಸಕ ಮಿತ್ರರನ್ನ ಇಟ್ಕೊಂಡು ಅವರ ಜೊತೆಗೆ ಚರ್ಚೆಯನ್ನ ಮಾಡಿ ನಿಮಗೂ ಖಂಡಿತವಾಗಿ ನೀವು ಪಡುವಂತ ಕಷ್ಟ ನಾವು ನೋಡ್ತಾ ಇದ್ದೇವೆ, ನನಗೂ ಗೊತ್ತಿದೆ. ಆದ್ರೆ ವಿಶೇಷವಾಗಿ ನಾನು ನಿಮ್ಮ ಹತ್ರ ಬಂದು ಆ ವಿಷಯವನ್ನ ಮಾತನಾಡ್ಲಿಕ್ಕೆ ಆಗುದಿಲ್ಲ ಕೆಲವಷ್ಟು. ಯಾಕೆಂತ ಹೇಳಿದ್ರೆ ನನ್ನ ಕಾರ್ಯಬಾಹುಲ್ಯನೇ ಬಹಳ ಇರ್ತದೆ. ಹೀಗಾಗಿ ಕುಮಟಾ ಮತ್ತು ಹೊನ್ನಾವರ ಎರಡು ಮುನ್ಸಿಪಾಲ್ಟಿಗಳಿದೆ. ಅದರ ನಂತರ 32 ಗ್ರಾಮ ಪಂಚಾಯತ್ ನನ್ನ ಕಕ್ಷೆ.
ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.